ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ವರದಿ ತಯಾರಾಗಿರಲಿಲ್ಲ ಅದಾದಮೇಲೆ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು ಆಗ ಕುಮಾರಸ್ವಾಮಿ ತಗೊಳ್ಳಲಿಲ್ಲ ಅದನ್ನು ತಯಾರಾಗಿತ್ತು ಅದಾದ್ಮೇಲೆ ಬಿಜೆಪಿ ಸರ್ಕಾರನೂ ಕೂಡ ತಗೊಳ್ಳಲಿಲ್ಲ ಈಗ ಕೊಟ್ಟರೆ ತಗೋತೀವಿ ಸರ್ ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನಲ್ಲಿ ಅದು ಡಿಸ್ಕಷನ್ಗೆ ತರಬೇಕಲ್ವ ಸರ್ ಇದನ್ನು ಆಯ್ತಪ್ಪ ಇನ್ನೂ ಕೊಟ್ಟೇ ಇಲ್ವಲ್ಲ ರೀ ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ ಇನ್ನೂ ಕೊಟ್ಟಿಲ್ಲ ವರದಿ ಕೊಟ್ಟಿಲ್ಲ ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ ಚರ್ಚೆ ಮಾಡೋಣ ಸರ್ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಇವತ್ತೇ ಆರು ವರ್ಷ ಕಲ್ಲಿ ಹೋಗ್ತೀಯಾರ ಸರ್ ಹಳ್ಳಿಗೆ ಹೋಗ್ತೀಯಾರ ಹನುಮ ಧ್ವಜಕ್ಕೆ ಇತ್ತೀಯಾರ ಅಂದ್ಕೊಂಡು ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರು ವರ್ಷಕ್ಕೆ ಹೋಗ್ತೀಯಾರ ಸರ್ ಈಗ

कांग्रेस पार्टी वुड विन अराउंड ट्वेंटी शीट्स नाउ बीजेपी के तो सुर्येंद्रा कोगला इप्पत इप्पत इंटी गिल्टी करती है लड़कों इप्पत गिल्पोज़ होता है अब दे बीच में फिफ्टी रन ट्वेंटी गिल्पोज़ होता है इंटी इस देर एनी सर्वे रिपोर्ट्स जारी है कि सरकार यहाँ तेरमा के कौन हाँ इस ಚರ್ಚೆ ಮಾಡಬೇಕು ಸರ್ ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ ಬಿಸಿ ಬಿಸಿ ಇದೆ ಆದ್ರೆ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್ ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು ನಿತೀಶ್ ಅವ್ರ ಆಗಿರ್ಬೋದು ಬಿಟ್ಟು ಹೋಗ್ತಾ ಇದಾರೆ ಇಲ್ಲಿ ಬಲಪಡಿಸ್ತಾ ಹೋಗ್ತಾ ಇದಾರೆ ಏನಂತ ಸರ್ ಮಾತಾಡ್ತಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ನಾವು ಅದ್ರಲ್ಲಿ ಅದರಲ್ಲಿ ಮಾತಾಡಕ್ಕೆ ಹೋಗಲ್ಲ ನಾವು ಅವ್ರು ಮಾತಾಡ್ತಾರೆ ओके सजाने के लिए शुक्रिया दिया गया था